ಮಿತ್ರರಿಗೆ ಮತ್ತೊಮ್ಮೆ ಈ ಪತ್ರಿಕಾಗೋಷ್ಠಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರ್ಕೊಂಡೆ. ಬಂಧುಗಳೇ, ಪ್ರತಿ ಬಾರಿಯೂ ಉತ್ತರ ಕರ್ನಾಟಕಕ್ಕೆ ಒಂದು ಮಲತಾಯಿ ಧೋರಣೆ ಆಗ್ತಾ ಇರೋದನ್ನ ಮತ್ತೆ ಮತ್ತೆ ನಾವು ಹಲವಾರು ಬಾರಿ ನಿಮ್ಮ ಮುಂದೆ ಹೇಳ್ತಾ ಬಂದಿದ್ದೇವೆ. ಈ ಬಾರಿ ಬರೀ ಉತ್ತರ ಕರ್ನಾಟಕ ಅಷ್ಟೇ ಸಮಸ್ತವಾಗಿ ಏನು ಮಲತಾಯಿ ಧೋರಣೆಯನ್ನ ಬಂದಂತ ಎಲ್ಲಾ ಸರ್ಕಾರಗಳು ಏನು ಆ ಧೋರಣೆನ ಅನುಸರಿಸ್ತಿದ್ರು, ಅದೇ ರೀತಿ ಬಂಜಾರ ಸಮಾಜ ಕೂಡ ಏನು ಹೊರತಾಗಿಲ್ಲ. ಬಟ್ ಉತ್ತರ ಕನ್ನಡದ ಬಂಜಾರ ಸಮಾಜ ಕೂಡ ಒಂದು ರೀತಿಯಿಂದ ಸೆಕೆಂಡ್ ಕ್ಲಾಸ್ ಸಿಟಿಸನ್ ಅಂತ ವರ್ತನೆ ಮಾಡೋದನ್ನ ನಾವು ಕಾಣ್ತಾ ಇದ್ದೇವೆ. ನಮ್ಮ ಗ್ರಾಮೀಣ ಭಾಗದ ಒಂದು ರೀತಿಯಲ್ಲಿ ಹೇಳ್ಬೇಕಪ್ಪ ಅಂತಂದ್ರೆ, ನಮ್ಮ ಕರಿಯುವ ಮದುವೆಗೆ ಹೆಂಗಪ್ಪ ಅಂತ ಲಾಸ್ಟಿಗೆ ಕರೀತಾರ, ಲಾಸ್ಟಿಗೆ ಕಡಿ ಪಂಕ್ತಿ ಕೂಡಿಸ್ತಾರ, ಇದ್ದು ತಿನ್ಬೇಕು, ತನಿಯ ಕೊರ ಅನ್ನೋಂಗಿಲ್ಲ, ಆಯನ್ ಮಾತ್ರ ಹಾಕು ಮರಿಬಾರ್ದು. ಈ ರೀತಿಯಾದ ಧೋರಣೆನ ಎಲ್ಲಾ ಸರ್ಕಾರಗಳು, ಎಲ್ಲಾ ಪಕ್ಷಗಳು ಅವನ್ನ ಅನುಸರಿಸ್ಬರ್ತಾರೆ. ಅದಕ್ಕೆ ಬಂಜಾರ ಸಮಾಜ ಹೊರತಾಗಿಲ್ಲ. ವಿಶೇಷವಾಗಿ ಕಳೆದ ಬಾರಿ ಮತ್ತು ಈ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಮತ್ತು ಲೋಕಸಭೆ ಚುನಾವಣೆಯಲ್ಲಿ ಬಂಜಾರ ಸಮಾಜ ಒಕ್ಕೊರಲಿಂದ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿತು. ಅದರ ಪರಿಣಾಮವಾಗಿ ಮಧ್ಯ ಮತ್ತು ಉತ್ತರ ಕನ್ನಡದ ಅತಿ ಹೆಚ್ಚು ಸ್ಥಾನವನ್ನ ಗೆಲ್ಲಲು ಕಾರಣೀಭೂತವಾದ ಸಮಾಜನ ಬಂಜಾರ ಸಮಾಜ. ಇದನ್ನ ಪ್ರತಿಪಕ್ಷದಲ್ಲಿರುವಂತಹ ಹಲವಾರು ನಾಯಕರು ಕೂಡ ತಮ್ಮ ಮಾಧ್ಯಮದ ಮಿತ್ರರ ಮುಂದೆ ಹಂಚಿಕೊಂಡಿದ್ದು ತಮಗೆ ತಿಳಿದಂತ ವಿಷಯ. ಉದಾಹರಣೆಗೆ ಬಿ ಸಿ ಪಾಟೀಲ್ರಾಗಿರ್ಬೋದು, ರೇಣುಕಾಚಾರ್ಯರಾಗಿರ್ಬೋದು, ಹೀಗೆ ಹಲವಾರು ಪ್ರತಿಪಕ್ಷ ನಾಯಕರು ಕೂಡ ತಮಗೆ ಆದಂತಹ ಹೊಡೆತದ ಬಗ್ಗೆ ತಮ್ಮ ಮುಂದೆ ಹೇಳ್ಕೊಂಡಿದ್ದಾರೆ. ಸಮಾಜ ಯಾವತ್ತೂ ಸಾಮಾಜಿಕ ನ್ಯಾಯ ಅದಕ್ಕೋಸ್ಕರ ಹೋರಾಡ್ತಾ ಬಂದದ್ದು. ಯಾರು ಸಾಮಾಜಿಕ ನ್ಯಾಯ ಕೊಡ್ತಾರೋ, ಯಾರು ಸಮಾಜದ ಪರವಾಗಿದ್ದಾರೋ, ಯಾರು ಸಮಾಜದ ಸಮಾಜ ಏಳಿಗೆಗೆ ಸಹಕಾರಿ ಆಗ್ತಾರೋ, ಹಿರಿಯಂತಹ ಡಿ ಎನ್ ಚೌಡರು ಕೂಡ ಪತ್ರಿಕಾಗೋಷ್ಠಿಯನ್ನು ಸ್ವಾಗತ ಮಾಡ್ಕೋತೀನಿ. ಹೀಗಾಗಿ ಒಕ್ಕೂರಿನಿಂದ ಬಂಜಾರ ಸಮಾಜ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸು ಅದರ ಅದರ ಪ್ರತಿಫಲವಾಗಿ ಸುಮಾರು ಅದಕ್ಕೆ ದೊಡ್ಡದಾದ ಕೊಡುಗೆ ಬಂಜಾರ ಸಮಾಜ ಇದೆ.
ಹ್ಮ್ ಅದಕ್ಕೆ ಬಾ ಅಂತಾರ ಹೋಗ್ಬೇಕು.
ಇಷ್ಟೆಲ್ಲ ಇದ್ದಾಗಲೂ ಕೂಡ ಸಮಾಜವನ್ನ ಕಡೆಗಣಿಸ್ತಾ ಇದ್ದಾರೆ ಅಂತ ನಮ್ಮ ಹಿರಿಯರಂತಹ ಪಿ ಟಿ ಪರಶು ನಾಯಕರು, ಯುವ ನಾಯಕರು, ಪ್ರಕಾಶ್ ರಾಠೋಡ್ ಅವರು ಧ್ವನಿ ಎತ್ತಿದ್ರು. ಈಗ ಮತ್ತೆ ಸಮಾಜ ಕೂಡ ಧ್ವನಿ ಎತ್ತುವಂತಹ ಒಂದು ಸಂದರ್ಭ ಬಂದದ್ದು.
ಅತ್ಯಂತ ಹಳೆಯ ಸಂಸ್ಕೃತಿ, ವಿಶಿಷ್ಟವಾದ ಸಂಸ್ಕೃತಿ, ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ತನ್ನದೇ ಆದ ಒಂದು ವೈಶಿಷ್ಟ್ಯಮಯ ಭಾಷೆಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಸಂಸ್ಕೃತಿಯನ್ನ ಆಚರಿಸಿಕೊಂಡು ಬಂದಂತಹ ಸಮಾಜ ಬಂಜಾರ ಸಮಾಜ. ಉತ್ತರ ಕನ್ನಡದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಬಂಜಾರ ಸಮಾಜವನ್ನು ವಾಸಿಸ್ತಾ ಇದ್ದೇವೆ. ಅದರಲ್ಲೂ ವಿಶೇಷವಾಗಿ ಎರಡು ಜಿಲ್ಲೆಗಳು, ವಿಜಯಪುರ ಮತ್ತು ಕಲಬುರಗಿ. ಈ ಎರಡೂ ಜಿಲ್ಲೆಗಳಲ್ಲಿ ಹೆಚ್ಚಿನ ಸಂಖ್ಯೆಯ ಬಂಜಾರಾ ಸಮುದಾಯದವರು ಇದ್ದರೂ ಕೂಡ ಒಂದು ರೀತಿಯ ತಾರತಮ್ಯ ನಾವು ಅನುಭವಿಸ್ತಾ ಇದ್ದೇವೆ. ಪ್ರತಿಯೊಂದಕ್ಕೂ ನಾವು ಹೋರಾಡಬೇಕು, ಪ್ರತಿಯೊಂದಕ್ಕೂ ನಾವು ಹಕ್ಕನ್ನ ಮಂಡಿಸಬೇಕು, ಪ್ರತಿಯೊಂದಕ್ಕೂ ಭಿಕ್ಷೆ ಬೇಡುವಂತಹ ಒಂದು ಪರಿಸ್ಥಿತಿಗೆ ನಮ್ಮನ್ನ ತಂದಿಸಿದ್ದಾರೆ. ಅದಕ್ಕಾಗಿ ಅಂತಹ ಒಂದು ಪರಿಸ್ಥಿತಿ ತಂದವರಿಗೆ ನಾವು ನಿಮ್ಮ ಮುಖೇನ ಅವ್ರಿಗೆ ಹೇಳಿ ಇಚ್ಛೆ ಪಡ್ತೇವೆ, ಇನ್ನು ಮೇಲಾದರೂ ಆ ಧೋರಣೆಯಿಂದ ಹೊರಬಂದು ಹೆಚ್ಚು ಜನಸಂಖ್ಯೆ ಇರುವಂತಹ ಈ ಜಿಲ್ಲೆಗಳಿಗೆ ಪ್ರಾತಿನಿಧ್ಯ ನೀಡಿ ಅಂತ ಹೇಳ್ತೇವೆ. ಬಂಜಾರ ಸಮುದಾಯಕ್ಕೆ ವಿಶೇಷವಾಗಿ ಆ ಸಮಾಜವನ್ನ ಸಾಂಸ್ಕೃತಿಕವಾಗಿ ಬೆಳೆಸಬೇಕು, ಉಳಿಸಬೇಕು. ತಾಂಡ ಹಟ್ಟಿಗಳಲ್ಲಿರುವಂತಹ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಒತ್ತು ಕೊಡುವ ಉದ್ದೇಶದಿಂದಲೇ ದಶಕಗಳ ಹೋರಾಟದ ನಂತರ ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ ಅಂತ ಸ್ಥಾಪನೆ ಆಯಿತು. ಅದರ ಮೂಲ ಉದ್ದೇಶ ತಾಂಡಗಳಿರುವಂತಹ ಕಸೂತಿ ಕಲೆ ಇರ್ಬೋದು, ಭಾಷೆ ಇರ್ಬೋದು, ಜನಪದ ಸೊಗಡಿರ್ಬೋದು, ಇವುಗಳನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು ಮತ್ತು ಆ ತಾಂಡಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ಸಮಾಜದ ಒಂದು ಪ್ರಮುಖವಾಗಿ ತರಬೇಕು ಉದ್ದೇಶ ಆಗಿದೆ. ನಿಗಮಕ್ಕೆ ಯಾರಾದರೂ ಒಬ್ಬ ಅಧಿಪತಿ ಸಿಕ್ಕಾಗ ಮಾತ್ರ ಅದಕ್ಕೆ ಪ್ರಬಲವಾಗಿ ಬೇಡಿಕೆ ಇಟ್ಟು ಅನುದಾನ ತರುವಂತಹ ವ್ಯಕ್ತಿ ಸಿಗ್ತಾರೆ.
ಸಿಕ್ಕಿರೋ ಸಿಕ್ಕಿರೋ ನಿಗಮಗಳಲ್ಲೇ ಹಗರಣಗಳಾಗ್ತಾ ಇದಾವೆ.
ಯಜಮಾನ ಇಲ್ಲ ಯಾರೇ ಕೇಳೋದು?
ಸಿಕ್ಕಿರೋ ನಿಗಮಗಳಲ್ಲೇ ಇರೋ ಹಣನ ಲೂಟಿ ಆಗೋ ಕೆಲಸ ಈ ಸರ್ಕಾರದಲ್ಲಿ ಆಗ್ತದೆ. ಬರೀ ರಾಜಕೀಯ ಪ್ರಾತಿನಿಧ್ಯಕ್ಕಿಂತ ಹೆಚ್ಚಾಗಿ ಆರ್ಥಿಕ ಆದ್ಯತೆಗಳು ಸಿಕ್ಕರೆ ಇಡೀ ಸಮುದಾಯ ಒಂದು ಬಲಿಷ್ಠ ಆಗುತ್ತೆ. ಆರ್ಥಿಕವಾಗಿ ಎಲ್ಲರೂ ಸಬಲ. ಬರೀ ಅಧಿಕಾರಕ್ಕಾಗಿ ಆಸೆ ಪಡೋಕ್ಕಿಂತ.
ನೀವು ಆದ್ಯತೆ ಮಧ್ಯ ಕರ್ನಾಟಕಕ್ಕಷ್ಟೇ ಬೇಡ, ಉತ್ತರ ಭಾಗಕ್ಕೂ ಕೂಡ ಕೊಡಿ. ಸೊ ಅಲ್ಲೆಷ್ಟು ಅಭಿವೃದ್ಧಿ ಆಗಿದೆಯೋ ಸಮಗ್ರ ಅಭಿವೃದ್ಧಿ ನಮ್ಮ ಈ ಭಾಗದಂತಹ ವಿಜಯಪುರ ಜಿಲ್ಲೆ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಗದಗ ಆಗಿರ್ಬೋದು, ಬೆಳಗಾವಿ, ಗುಲ್ಬರ್ಗ, ಬೀದರ ಈ ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಹಿಂದುಳಿದ, ನಂಜುಂಡಪ್ಪರ ವರದಿ ತಾವು ತೆಗೆದು ನೋಡಿದಾಗ ಮಾತ್ರ ಅತಿ ಹೆಚ್ಚು ಹಿಂದುಳಿದ ತಾಲೂಕುಗಳು ಮತ್ತು ಭಾಗಗಳ ಪ್ರದೇಶ ನಮ್ಮ ಭಾಗದಲ್ಲಿ. ಹೀಗೆ ನಮ್ಮೂರು ಸಿಕ್ಕರೆ ಒಂದು ಹೆಚ್ಚು ಸಮಗ್ರವಾದ ಒಂದು ಅಭಿವೃದ್ಧಿಗೆ ಪೂರಕವಾಗ್ತದೆ. ಯಾಕಂದ್ರೆ ನೋವು ನಮಗೆ ಗೊತ್ತಿದೆ, ನಮ್ಮೂರಿದ್ದಾಗ ಒಂದು ಹೆಚ್ಚಿನ ಒಂದು ಅನುದಾನ ತರುವಂತಹ ಒಂದು ಸಾಮರ್ಥ್ಯ ಸಿಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ನಾವು ಹೇಳುವಂತೆ ಹಲವಾರು ನಿಗಮಗಳ ಸಮಸ್ಯೆ ಇದ್ದೇ ಇರ್ತವೆ. ಹಾಗಂತ ಆ ಸಮಸ್ಯೆಗಳಿಗೆ ನಾವು ಬಗೆಹರಿಸೋದನ್ನು ಬಿಟ್ಟು ನಿಗಮ ತೆಗೆದಾಕಿದ್ರೆ ಆಗುವಂತಹ ಮೂಲಭೂತ ಸೌಕರ್ಯಗಳ ಬೆಳವಣಿಗೆ ಸಿಗಬೇಕಾಗಿತ್ತು, ಆಗೋದಿಲ್ಲ. ಅದಕ್ಕೆ ಪಾರ್ಟಿ ನಿಟ್ಟಿನಲ್ಲಿ ನಾವು ಹೇಳಿದ ಶಬ್ದಕ್ಕೆ ನಿಜವಾಗ್ಲೂ ಸಮಗ್ರವಾದ ಅಭಿವೃದ್ಧಿಗೆ ಪೂರಕವಾಗ್ತಂತ ನಮ್ಮ ಬೇಡಿಕೆ ಕೂಡ ಇದೆ. ಒಂದು ಊಹಾಪೋಹ ಇದು. ಅದಕ್ಕೆ ಸೂಕ್ತವಾದ ಒಂದು ತನಿಖೆಗಳು ಈಗಾಗಲೇ ಶುರುವಾಗಿದೆ. ತನಿಖೆ ಬರೀ ನಾವು ಆರೋಪ ಮಾಡಿದರೆ ಸಾಲದು, ಅದಕ್ಕೆ ಪೂರಕವಾದ ನಮ್ಮಲ್ಲಿ ಆಧಾರಗಳಿದ್ರೆ ಮಾತ್ರ ನಿಮ್ಮ ಮುಂದೆ ನಾವು ಸಾಬೀತುಪಡಿಸಬಹುದು. ಸಡನ್ ಆಗಿ ನೀವು ಆಧಾರ ಕೊಡಿ ಅಂತ ನಾನು ಹೇಳ್ಕೊಡಕ್ಕಾಗಲ್ಲ.
ಇಲ್ಲ, ಆರೋಪ ಯಾರು ಮಾಡಿದ್ದಾರೆ?
ಈಗ ಆರೋಪ ಸಮಾಜನೇ ಮಾಡಬೇಕು, ಸಮಾಜ ವ್ಯಕ್ತಿ ಇದ್ದಪ್ಪ ಸಮಾಜ ಪರವಾಗಿ ಮಾಡಿರ್ತಾರೆ, ಮಾಡಬಹುದು ಮಾಡಬಹುದು.
ಇದ್ದಲ್ಲೇ ಮಾಡಿರ್ಬೋದಲ್ಲ.
ಇನ್ನು ಈಗ ನಾನು ಈಗ
ಅಲ್ಲ, ಈಗ ನೀವು ತಂಡದ ಅಭಿವೃದ್ಧಿ.
ಆ, ಪತ್ರಿಕಾಗೋಷ್ಠಿ ಕರೆದಿರುವುದು ಉದ್ದೇಶ ಇಷ್ಟೇ. ಕರ್ನಾಟಕ ರಾಜ್ಯದಲ್ಲಿ ತಾಂಡಾ ಅಭಿವೃದ್ಧಿ ನಿಗಮ ಎಂದು ಉದ್ಘಾಟನೆ ಆಗಿದೆ, ಅಲ್ಲಿಂದ ಇಲ್ಲಿವರೆಗೂ ಕೂಡ ಬಿಜಾಪುರದವರಿಗೆ ಯಾವ ಸ್ಥಾನಮಾನವೂ ಅಧ್ಯಕ್ಷ ಆಗಲಿ ಒಳ್ಳೆಯದ ಒಂದು ಹುದ್ದೆ ಕೊಟ್ಟಿಲ್ಲ. ವಿಜಯಪುರ ಮತ್ತು ಗುಲ್ಬರ್ಗಾದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂಜಾರ ಸಮಾಜದವರು ವಾಸ ಮಾಡುವಂಥವ್ರು. ಅದನ್ನೆಲ್ಲ ಬಿಟ್ಟು ಯಾವಾಗಲೂ ನಿಗಮದ ಅಧ್ಯಕ್ಷ ಅಥವಾ ಡೈರೆಕ್ಟರ್ಸ್ ಆಗಲಿ ದಾವಣಗೆರೆ, ಶಿವಮೊಗ್ಗದವ್ರಿಗೆ ಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ಇಷ್ಟೇ ಹೇಳಾಕತ್ತೀವಿ, ಆ, ಮಾನ್ಯ ಆ, ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ಯಾವುದೇ ಒಂದು ವಿಚಾರವಾಗಲಿ ನೀವು ಒಳ್ಳೆ ರೀತಿಯಿಂದ ನಮ್ಮ ಬಿಜಾಪುರದವರಿಗೆ ಅಧ್ಯಕ್ಷ ಸ್ಥಾನ ಕೊಡಬೇಕು ಮತ್ತು ಬರುವಂಥ ದಿವಸದಲ್ಲಿ ಈ ತಾಂಡಾ ಅಭಿವೃದ್ಧಿ ನಿಗಮ ಆ, ಹೆಚ್ಚಿನ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ನಾನು ನಿಮ್ಮ ಮಾಧ್ಯಮದ ಪರವಾಗಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.
ಯಾವ ತಾಂಡಾಭಿವೃದ್ಧಿ ನಿಗಮ ಸಾರ್ವತ್ರಿಕ ಎಲ್ಲಾ ಭೌಗೋಳಿಕ ಪ್ರದೇಶಕ್ಕೆ ಪ್ರಾತಿನಿಧ್ಯ ಸಿಗಬೇಕಾಗಿತ್ತು ಮತ್ತು ಎಲ್ಲಿ ಬಾಹುಳ್ಯ ಜಾಸ್ತಿ ಇದೆಯೋ ಅಲ್ಲಿ ಪ್ರಾತಿನಿಧ್ಯ ಸಿಗಬೇಕಾಗಿತ್ತು, ಇನ್ನೂ ಸಿಕ್ಕಿಲ್ಲ.